ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ತೆಂಗಿನಕಾಯಿ ದೀಪದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಈ ವಿಡಿಯೋದಲ್ಲಿ ನನಗೆ ಗೊತ್ತಿರುವಂಥ ಅಷ್ಟು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಅಲ್ಲದೆ ಈ ಕಾರ್ತಿಕ ಮಾಸದಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಮಾಡೋದ್ರಿಂದ ಶಿವನ ಸಂಪೂರ್ಣ ಆಶೀರ್ವಾದನ ಪಡಿಬಹುದು. ಯಾವುದಾದ್ರೂ ಒಂದು ದಿನ ಹಚ್ಚಬಹುದು. ಹಾಗೆ ಅತ್ಯಂತ ವಿಶೇಷವಾದಂಥ ಈ ದಿನ ನೀವು ಈ ದೀಪ ಹಚ್ಚೋಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ತುಂಬ ಒಳ್ಳೆ ಫಲಗಳನ್ನು ನೀವು ಪಡ್ಕೋಬಹುದು. ಅದು ಯಾವ ದಿನ, ಎಷ್ಟು ದಿನ ಹಚ್ಚಬೇಕು, ಯಾವ ರೀತಿ ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು, ಈ ದೀಪನ ಹಚ್ಚಿ ಆದಮೇಲೆ ಏನೆಲ್ಲ ಮಾಡಬೇಕು ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ತೆಂಗಿನ ಮರನ ಕಲ್ಪವೃಕ್ಷ ಅಂತ ಕರಿತೀವಿ. ಹಾಗೆ ತೆಂಗಿನಕಾಯನ್ನ ಶ್ರೀಫಲ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲದೆ ತೆಂಗಿನಕಾಯನ್ನ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಅಂತಾನೆ ಹೇಳಲಾಗತ್ತೆ. ಅದ್ರ ಜೊತೆಗೆ ಶಿವನ ಸ್ವರೂಪ ಕೂಡ. ಯಾಕಂದ್ರೆ ತೆಂಗಿನಕಾಯಿಗೂ ಕೂಡ ಮೂರು ಕಣ್ಣುಗಳಿರುತ್ತೆ. ಹಾಗಾಗಿ ಸಾಕ್ಷಾತ್ ಶಿವನ ಸ್ವರೂಪವಾದಂಥ ಈ ತೆಂಗಿನಕಾಯಿ ದೀಪಾರಾಧನೆಯನ್ನ ನಾವು ಶಿವನಿಗೆ ಮಾಡೋದ್ರಿಂದ ಎಲ್ಲ ರೀತಿಯ ದುಃಖ ದಾರಿದ್ರ್ಯಗಳು ನಿವಾರಣೆ ಆಗುತ್ತೆ. ಶಿವನಿಗೆ ಅಂತಾನೆ ಅಲ್ಲ, ಯಾವುದೇ ದೇವಸ್ಥಾನಗಳಲ್ಲೂ ಕೂಡ ತೆಂಗಿನಕಾಯಿ ದೀಪಾರಾಧನೆ ಮಾಡಬಹುದು. ಅದರಲ್ಲೂ ಶಕ್ತಿ ದೇವತೆಗಳು ಅಂದರೆ ದುರ್ಗಾದೇವಿ ದೇವಸ್ಥಾನದಲ್ಲೂ ಕೂಡ ಶುಕ್ರವಾರ ಅಥವಾ ಮಂಗಳವಾರ ತೆಂಗಿನಕಾಯಿ ದೀಪಾರಾಧನೆ ಮಾಡಬಹುದು. ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ನಿಮಗೆ ತಿಳಿಸಿದ್ದೀನಿ, ಯಾವುದೇ ಪೂಜೆ, ವ್ರತ, ದೀಪಾರಾಧನೆ ಮಾಡೋದಕ್ಕೆ ಕಾರ್ತಿಕ ಮಾಸ ತುಂಬ ಒಳ್ಳೆ ಸಮಯ. ಹಾಗಾಗಿ ಈ ಸಮಯದಲ್ಲಿ ಅಂದರೆ ಈ ಮಾಸದಲ್ಲಿ ಮಾಡಬಹುದು ಅಂತ. ಅಲ್ಲದೆ ಈ ಕಾರ್ತಿಕ ಸೋಮವಾರದ ದಿನ ಶಿವನಿಗೆ ತೆಂಗಿನಕಾಯಿ ದೀಪಾರಾಧನೆ ಮಾಡೋದು ತುಂಬಾನೇ ಶ್ರೇಷ್ಠ. ಯಾರಾದರೂ ಈ ದೀಪಾರಾಧನೆ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಇನ್ನೂ ಒಂದು ಸೋಮವಾರ ಇದೆ, ನೀವು ಖಂಡಿತ ಮಾಡಬಹುದು. ಈ ಕಾರ್ತಿಕ ಮಾಸದಲ್ಲಿ ಯಾವುದೇ ಸೋಮವಾರ, ಗುರುವಾರ, ಶುಕ್ರವಾರ ಅಥವಾ ಭಾನುವಾರ ಈ ದೀಪಾರಾಧನೆಯನ್ನು ಮಾಡಬಹುದು. ನಿಮಗಿನ್ನೂ ಸಾಕಷ್ಟು ಸಮಯ ಇದೆ. ಹಾಗಾಗಿ ಈಗ ನಾನು ಹೇಳಿದ್ದಂಥ ದಿನಗಳಲ್ಲಿ ಈ ದೀಪಾರಾಧನೆ ಮಾಡಬಹುದು. ಯಾವ ಸಮಯದಲ್ಲಿ ಮಾಡಬಹುದು ಅಂದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಿಂದ ಮತ್ತೆ ಹನ್ನೊಂದು ಗಂಟೆ ತನಕ. ಅಂದರೆ ಬೆಳಗ್ಗೆ ನೀವು ನಾಲ್ಕೂವರೆ ಅಥವಾ ಐದು ಗಂಟೆ, ಐದೂವರೆ ನೀವು ಯಾವಾಗ ಪೂಜೆ ಶುರು ಮಾಡ್ತೀರೋ ಆಗಿನಿಂದ ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಈ ದೀಪಾರಾಧನೆ ಮಾಡಬಹುದು. ದೇವಸ್ಥಾನದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಥವಾ ಸಂಜೆ ಐದು ಗಂಟೆ ನಂತರ ಈ ದೀಪಾರಾಧನೆನ ಮಾಡಬಹುದು. ದೇವಸ್ಥಾನದಲ್ಲಿ ಮಾಡೋದು ತುಂಬ ಒಳ್ಳೆಯದು. ಕೆಲವರೆಲ್ಲ ಮನೆಯಲ್ಲಿ ಹಚ್ಬೋದಾ ಅಂತ ಕೇಳ್ತೀರಾ. ಮನೆಯಲ್ಲಿ ಈ ದೀಪನ ಹಚ್ಚಿದ್ರೆ ಈ ದೀಪಗಳು ಪೂರ್ತಿಯಾಗಿ ಉರಿದು ಆದಮೇಲೆ ಈ ಏನು ಕರಟಗಳು ಉಳ್ಕೊಂಡಿರುತ್ತೆ ಅದು ಮತ್ತು ಇದ್ರ ಸುತ್ತಲೂ ಇಟ್ಟಿರುವಂಥ ಹೂಗಳನ್ನು ಯಾರೂ ತುಳಿದೇ ಇರೋಂಥ ಜಾಗದಲ್ಲಿ ತೊಗೊಂಡು ಹೋಗಿ ಬಿಸಾಕಬೇಕು. ಮತ್ತು ಇದ್ರ ಕೆಳಗಡೆ ಈ ತೆಂಗಿನಕಾಯಿ ದೀಪದ ಕೆಳಗಿಟ್ಟಿರುವಂಥ ಅಕ್ಕಿಯನ್ನು ಏನಾದರೂ ಸಿಹಿ ನೈವೇದ್ಯ ಮಾಡಿ ಮನೆಯವರು ತಿನ್ನಬೇಕು. ಈ ರೀತಿಯಾಗಿ ಮಾಡಬೇಕಾಗತ್ತೆ. ಅಲ್ಲದೆ ಈ ದೀಪಗಳು ಕೊನೆಯಲ್ಲಿ ಉರಿತಾ ಉರಿತಾ ಎಲ್ಲ ತುಂಬ ಕಪ್ಪಾಗ್ಬಿಡತ್ತೆ, ತೆಂಗಿನಕಾಯಿ ಪೂರ್ತಿ ಕಪ್ಪಾಗ್ಬಿಡತ್ತೆ, ಜ್ವಾಲೆಗಳು ಜೋರಾಗಿ ಉರಿಯೋಕೆ ಶುರುವಾಗತ್ತೆ. ಕೆಲವೊಂದು ದೀಪಾರಾಧನೆಗಳನ್ನು ದೋಷ ನಿವಾರಣೆಗೋಸ್ಕರ ಮಾಡೋದ್ರಿಂದ ದೇವಸ್ಥಾನದಲ್ಲಿ ಮಾಡೋದು ತುಂಬ ಒಳ್ಳೆಯದು. ಈ ದೇವಸ್ಥಾನದಲ್ಲಿ ಮಾಡೋದಾದರೆ ನಾವಲ್ಲಿ ದೀಪ ಹಚ್ಚಿ ಆರತಿ ಮಾಡಿ ಒಂದು ಜಾಗದಲ್ಲಿ ಇಟ್ಬಿಟ್ಟು ಬರ್ತೀವಿ. ಆ ನಂತರ ಅಲ್ಲಿರೋರು ಅದನ್ನು ದೀಪಗಳೆಲ್ಲ ಶಾಂತವಾದ ಮೇಲೆ ಅವರೇ ವಿಸರ್ಜನೆ ಮಾಡ್ಕೋತಾರೆ. ಮತ್ತು ಅಲ್ಲಿರುವಂಥ ಅಕ್ಕಿಯನ್ನು ಅವರು ಪ್ರಸಾದಕ್ಕೆ ಉಪಯೋಗಿಸ್ಕೊಳ್ತಾರೆ. ಹಾಗೆ ನೀವು ಈ ರೀತಿಯಾಗಿ ನಿಯಮಗಳನ್ನು ಪಾಲಿಸ್ಕೊಂಡು ಈ ದೀಪನ ಮನೆಯಲ್ಲಿ ಹಚ್ತೀವಿ ಅನ್ನೋದಾದರೆ ಖಂಡಿತವಾಗ್ಲೂ ಹಚ್ಬೋದು. ಈಗಾಗಲೇ ನಾನು ಸಮಯ ತಿಳಿಸ್ಕೊಟ್ಟಿದ್ದೀನಿ. ನೀವು ದೇವಸ್ಥಾನದಲ್ಲಾದರೂ ಸರಿ, ಮನೆಯಲ್ಲಾದರೂ ಸರಿ, ಈಗ ನಾನು ಹೇಳಿರೋ ಸಮಯದಲ್ಲಿ ಈ ದೀಪಗಳನ್ನು ಹಚ್ಬೋದು. ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಿಂದ ಶುರು ಮಾಡಿ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಾಗಿ ನೀವು ಯಾವಾಗ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ತಿರೋ ಮನೆಯಲ್ಲಿ ಪೂಜೆ ಆದಮೇಲೆ ಈ ದೀಪನ ಹಚ್ಚಿ ಆರತಿ ಮಾಡಿ ಅಲ್ಲೇ ಇಡ್ಬೋದು. ಮತ್ತು ಸಂಜೆ ಏನಾದರೂ ದೀಪ ಹಚ್ತೀರಾ ಅಂದರೆ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ದೀಪ ಹಚ್ತೀವಿ ಅನ್ನೋದಾದರೆ ಸಂಜೆ ಐದು ಮೂವತ್ತರ ನಂತರ ಈ ದೀಪಾರಾಧನೆ ಮಾಡ್ಬೋದು. ಇನ್ನೊಂದು ಅತ್ಯಂತ ಶುಭ ದಿನ ಅಂದರೆ ಕಾಲಾಷ್ಟಮಿ ತುಂಬ ಹತ್ತಿರದಲ್ಲೇ ಇದೆ. ಅಂದರೆ ಇದೇ ಬುಧವಾರ ಹನ್ನೆರಡನೇ ತಾರೀಕು. ಅದ್ರ ಬಗ್ಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ವಿವರವಾಗಿ ತಿಳಿಸ್ಕೊಡ್ತೀನಿ. ಈ ದಿನ ಬೇಕಾದರೆ ನೀವು ಈ ದೀಪಾರಾಧನೆ ಮಾಡೋದಕ್ಕೆ ಶುರು ಮಾಡ್ಬೋದು. ಅಥವಾ ಅಷ್ಟಮಿ ದಿನ ಒಂದು ದಿನ ಮಾತ್ರ ಹಚ್ತೀವಿ ಅನ್ನೋರು ಕೂಡ ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಹಚ್ಬೋದು. ಈ ದೀಪನ ಯಾವ ರೀತಿ ಹಚ್ಚಬೇಕು ಅಂತಂದರೆ, ಮನೆಯಲ್ಲಿ ಹಚ್ಚೋ ಅಂಥವ್ರು ಯಾವುದಾದ್ರೂ ಬೆಳ್ಳಿ ಅಥವಾ ಹಿತ್ತಾಳೆ ತಾಮ್ರದ ತಟ್ಟೆಯನ್ನು ಉಪಯೋಗಿಸಬಹುದು, ಅಥವಾ ಅಡಿಕೆ ತಟ್ಟೆಯಲ್ಲೂ ಕೂಡ ಈ ದೀಪನ ಹಚ್ಬೋದು ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ. ಆ ತಟ್ಟೆಗೆ ಸ್ವಲ್ಪ ಅಕ್ಕಿನ ಹಾಕೋಬೇಕು. ಅಕ್ಕಿಯ ಮೇಲೆ ಎರಡು ವೀಳ್ಯದೆಲೆನ ಇಡಬೇಕು, ಎರಡೆರಡು ವೀಳ್ಯದೆಲೆ. ಆ ವೀಳ್ಯದೆಲೆ ಮೇಲೆ ಒಂದು ಚೆನ್ನಾಗಿ ಬಲ್ತಿರೋ ಅಂಥ ತೆಂಗಿನಕಾಯನ್ನು ಮಧ್ಯಕ್ಕೆ ಸರಿಯಾಗಿ ಒಡಿಬೇಕು. ಆನಂತರ ಆ ನೀರನ್ನು ಗಿಡಕ್ಕೆ ಹಾಕ್ಬೋದು. ಆ ಎಳನೀರನ್ನು ಗಿಡಕ್ಕೆ ಹಾಕಿ ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಬೇಕು. ನಾಲ್ಕು ಅಥವಾ ಐದು ಕಡೆ ಅರಿಶಿನ ಕುಂಕುಮನ ಹಚ್ಚಿ ಆ ಎರಡೆರಡು ವೀಳ್ಯದೆಲೆ ಮೇಲೆ ತೆಂಗಿನಕಾಯನ್ನು ಇಡಬೇಕು. ಮೊದಲು ತಟ್ಟೆಯಲ್ಲಿ ಅಕ್ಕಿ ಹಾಕಬೇಕು, ಆನಂತರ ಎರಡೆರಡು ವೀಳ್ಯದೆಲೆ ಇಡಬೇಕು, ಅದರ ಮೇಲೆ ತೆಂಗಿನಕಾಯನ್ನು ಇಡಬೇಕು. ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ತೆಂಗಿನಕಾಯಿ ಸುತ್ತಲೂ ಹೂವನ್ನು ಜೋಡಿಸ್ಬೇಕು. ಮತ್ತು ಕೆಲವೊಂದು ಸಲ ತೆಂಗಿನಕಾಯಿ ಅಲುಗಾಡತ್ತೆ, ಹಾಗಾಗಿ ಆ ಹೂವಿನಿಂದನೇ ನೀವು ಸಪೋರ್ಟ್ ಕೊಟ್ಟು ಕರೆಕ್ಟಾಗಿ ಆ ತೆಂಗಿನಕಾಯಿ ಹೋಳುಗಳು ಸರಿಯಾಗಿ ಕೂತ್ಕೊಳ್ಳೋ ಹಾಗೆ ನೀವು ಮಾಡ್ಕೋಬೇಕು. ಆ ನಂತರ ಆ ತೆಂಗಿನಕಾಯಿ ಒಳಗಡೆ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಅಥವಾ ತುಪ್ಪ ಇದಿಷ್ಟರಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿ ಆನಂತರ ಎರಡೆಳೆ ಬತ್ತಿ, ಆ ಬತ್ತಿಯನ್ನು ಎರಡೆಳೆಯಾಗಿ ಹೊಸದು ಅದರಲ್ಲಿ ಹಾಕಬೇಕು. ಎರಡು ತೆಂಗಿನಕಾಯಿ ದೀಪದಲ್ಲಿ ಎರಡೆರಡು ಬತ್ತಿಗಳನ್ನು ಹಾಕಬೇಕು. ಆ ಬತ್ತಿ ತುದಿಗೆ ಸ್ವಲ್ಪ ಕರ್ಪೂರ ಹಚ್ಚಿ, ಆಗ ಬೇಗ ದೀಪ ಹತ್ಕೊಳ್ಳುತ್ತೆ. ವಿಪರೀತ ಹಣದ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇದೆ ಅಂತ ಅನ್ನೋರು ಕೆಂಪು ಬತ್ತಿಗಳು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅದನ್ನು ದಾರದಿಂದ ಮಾಡಿರ್ತಾರೆ. ಅಂಥ ಬತ್ತಿಯನ್ನು ಕೂಡ ಉಪಯೋಗಿಸ್ಬೋದು. ಅಥವಾ ನೀವು ಮನೇಲೇ ಮಾಡ್ಕೋತೀರ ಅನ್ನೋದಾದರೆ ಬಿಳಿ ದಾರಕ್ಕೆ ಕುಂಕುಮ ಹಚ್ಚಿ ಕೆಂಪು ಮಾಡಿ ಅದನ್ನು ಒಂಬತ್ತೆಳೆ ಅಥವಾ ಹದಿನೆಂಟು ಎಳೆ, ಇಪ್ಪತ್ತೊಂದು ಎಳೆ ಆ ರೀತಿ ಸುತ್ತಿ ಚೆನ್ನಾಗಿ ಒಸೆದು ಅಂಥ ಬತ್ತಿಯನ್ನು ಕೂಡ ನೀವು ಹಾಕಿ ದೀಪ ಹಚ್ಬೋದು. ಈ ದೀಪ ಹಚ್ಚುವಾಗ ಓಂ ನಮಃ ಶಿವಾಯ ಅಂತ ಹೇಳ್ಕೊತಾನೆ ಇರಬೇಕು, ಅಥವಾ ಓಂ ಕಾಲಭೈರವೇಶ್ವರಾಯ ನಮಃ ಅಂತ ಹೇಳ್ಕೊಂಡು ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ ಈ ಮಂತ್ರನ ಹೇಳ್ಕೊಳ್ತಾ ನೀವು ಈ ದೀಪನ ರೆಡಿ ಮಾಡ್ಕೋಬೇಕು. ಆ ನಂತರ ಈ ದೀಪನ ಹಚ್ಚಿ ಮೊದಲು ಗಣಪತಿನ ಪ್ರಾರ್ಥನೆ ಮಾಡಿಕೊಂಡು ಈ ದೀಪ ಹಚ್ಚಬೇಕು. ಆ ನಂತರ ಶಿವನನ್ನು ಪ್ರಾರ್ಥನೆ ಮಾಡಿ, ಆ ನಂತರ ಕಾಲಭೈರವೇಶ್ವರನನ್ನು ಪ್ರಾರ್ಥನೆ ಮಾಡಿ. ತುಂಬಾ ಒಳ್ಳೆಯದು. ಕಾಲಭೈರವೇಶ್ವರ ಕೂಡ ಶಿವನ ಉಗ್ರ ಸ್ವರೂಪ. ಹಾಗಾಗಿ ಇದೇ ಕಾಲಾಷ್ಟಮಿ ದಿನ ತೆಂಗಿನಕಾಯಿ ದೀಪ ಹಚ್ಚೋದಕ್ಕೆ ಶುರು ಮಾಡಿ. ಕಾಲಾಷ್ಟಮಿ ಬುಧವಾರ ಇದೆ. ಮೊದಲನೇ ದಿನ ನೀವು ಈ ದಿನ ದೀಪ ಹಚ್ಚಿ ಆಮೇಲೆ ಬೇಕಾದರೆ ನೀವು ಯಾವುದೇ ವಾರ ಕಂಟಿನ್ಯೂ ಮಾಡ್ಕೋಬಹುದು. ಒಟ್ಟು ಎಂಟು ವಾರ ನೀವು ಈ ರೀತಿ ಈ ದೀಪ ಹಚ್ಚಬೇಕಾಗತ್ತೆ. ಈ ಬುಧವಾರ ಶುರು ಮಾಡಿದ್ರೆ ಮತ್ತೆ ನೀವು ನೆಕ್ಸ್ಟು ಯಾವುದೇ ಭಾನುವಾರ, ಗುರುವಾರ, ಸೋಮವಾರ ಈ ರೀತಿ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಅಂದರೆ ಕಾಲಭೈರವೇಶ್ವರನಿಗೆ ನಾನು ಹೇಳ್ತಾ ಇರೋದು, ಅಥವಾ ಶಿವನಿಗೆ ಹಚ್ಚೋದಾದರೆ ಈ ಬುಧವಾರ ಶುರು ಮಾಡಿ. ನೆಕ್ಸ್ಟು ನಿಮಗೆ ನಾಲ್ಕನೇ ಕಾರ್ತಿಕ ಸೋಮವಾರ ಸಿಗುತ್ತೆ. ಅವತ್ತು ನಿಮಗೆ ಎರಡನೇ ವಾರ ಲೆಕ್ಕ ಸಿಗುತ್ತೆ. ಅದಾದಮೇಲೆ ನೀವು ಹಾಗೆ ಸೋಮವಾರ ಸೋಮವಾರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಅಥವಾ ಸೋಮವಾರ ಗುರುವಾರ, ಮತ್ತು ಸೋಮವಾರ ಗುರುವಾರ ಈ ರೀತಿ ಕೂಡ ಶಿವನಿಗೆ ನೀವು ದೀಪ ಹಚ್ಬೋದು. ಮತ್ತು ಬೆಳಗ್ಗೆ ಹೊತ್ತು ನೀವು ಶಿವನಿಗೆ ಈ ದೀಪ ಹಚ್ಚೋದಾದರೆ ಸರಿಯಾಗಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಹಚ್ಚಿ, ತುಂಬ ಒಳ್ಳೆಯದು. ಈ ಸಮಯದಲ್ಲಿ ತೆಂಗಿನಕಾಯಿ ದೀಪನ ಹಚ್ಚಿ ನಿಮ್ಮ ಮನಸ್ಸಿನಲ್ಲಿರುವಂಥ ಏನೇ ಕೋರಿಕೆ ಬೇಡಿಕೆ ಇದ್ರೂ ಅದನ್ನು ಬೇಡಿಕೊಂಡು ದೇವರಿಗೆ ಆರತಿ ಮಾಡಿ. ಆದರೆ ದೀಪ ಎಲ್ಲ ಶಾಂತವಾದ ಮೇಲೆ ನಾನು ಹೇಳಿರೋ ರೀತಿಯಲ್ಲೇ ವಿಸರ್ಜನೆ ಮಾಡಬೇಕು. ಯಾಕಂದರೆ ಎಲ್ಲಂದರಲ್ಲಿ ದಯವಿಟ್ಟು ಹಾಕಬೇಡಿ, ಕಸಕ್ಕೆಲ್ಲ ಹಾಕೋ ಹಾಗಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಈ ತೆಂಗಿನಕಾಯಿ ದೀಪ ಪೂರ್ತಿಯಾಗಿ ಹುರಿದು ಎಲ್ಲ ಕಪ್ಪಾಗ್ಬಿಟ್ಟಿರುತ್ತೆ. ಆ ತೆಂಗಿನಕಾಯಿ ಚಿಪ್ಪು ಮತ್ತು ದೀಪದ ಸುತ್ತ ಇಟ್ಟಿರುವಂಥ ಹೂಗಳನ್ನು ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕು. ಇನ್ನು ನೀವು ತಟ್ಟೆಲಿಟ್ಟಿರುವಂಥ ಅಕ್ಕಿಯನ್ನು ಸಿಹಿ ಪೊಂಗಲ್ ಮಾಡಿ ನಿಮ್ಮ ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ತೊಗೋಬೋದು. ನೀವು ಒಂದು ದಿನ ದೀಪ ಹಚ್ತಿರೋ ಅಥವಾ ಸಂಕಲ್ಪ ಮಾಡಿಕೊಂಡು ಎಂಟು ವಾರ, ಒಂಬತ್ತು ವಾರ, ಇಪ್ಪತ್ತೊಂದು ವಾರ ಈ ರೀತಿಯೆಲ್ಲ ನೀವು ಈ ದೀಪ ಹಚ್ತೀವಿ ಅಂತ ಅಂದ್ಕೊಂಡಿದ್ರೆ ಅಷ್ಟು ಸಲನೂ ಇದೇ ರೀತಿಯೇ ವಿಸರ್ಜನೆ ಮಾಡಬೇಕು. ಮನೆಯಲ್ಲಿ ದೀಪ ಹಚ್ಚೋದಾದರೆ, ದೇವಸ್ಥಾನದಲ್ಲಿ ಹಚ್ಚೋದಾದರೆ ದೀಪ ಹಚ್ಚಿ ಆರತಿ ಮಾಡಿ ಆ ತಟ್ಟೆ ನೀವು ಅಲ್ಲೇ, ಅಂದರೆ ಅಡಿಕೆ ತಟ್ಟೆನ ಅಲ್ಲೇ ಇಟ್ಟು ಬರ್ಬೋದು.
ಅಲ್ಲೇ ಅವರೇ ವಿಸರ್ಜನೆ ಮಾಡ್ಕೊಳ್ತಾರೆ. ಮತ್ತು ಅಕ್ಕಿಯನ್ನು ಅವರು ಪ್ರಸಾದಕ್ಕೆ ಉಪಯೋಗಿಸ್ಕೊಳ್ತಾರೆ. ಈ ದೀಪಾರಾಧನೆಯನ್ನು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಯಾರು ಬೇಕಾದರೂ ಮಾಡಬಹುದು. ನಿಮ್ಮ ಯಾವುದೇ ಕೆಲಸಗಳು ತುಂಬ ನಿಧಾನ ಆಗ್ತಾ ಇದೆ, ಶುರು ಮಾಡೋದಕ್ಕೆ ಆಗ್ತಾನೇ ಇಲ್ಲ ಅಂತ ಯಾವುದೇ ಕೆಲಸ ಇದ್ದರೂ ಕೂಡ, ಅಥವಾ ನೀವೇನಾದರೂ ಸ್ವಂತ ಮನೆ ಕಟ್ಟೋದ್ರ ಬಗ್ಗೆ ಪ್ರಯತ್ನ ಪಡ್ತಾ ಇದ್ದೀರಾ, ಆ ಕೆಲಸ ನಿಮ್ಮ ಕೈಗೂಡ್ತಾ ಇಲ್ಲ ಅಂದರೂ ಕೂಡ ಈ ದೀಪಾರಾಧನೆಯನ್ನು ನೀವು ಮಾಡಬಹುದು. ಅದರಲ್ಲೂ ಕಾಲಭೈರವೇಶ್ವರನಿಗೆ ನೀವು ಈ ದೀಪ ಹಚ್ಚೋದ್ರಿಂದ ಖಂಡಿತ ನಿಮ್ಮ ಕೆಲಸಗಳು ಬೇಗ ಆಗುತ್ತೆ. ಹಾಗಾಗಿ ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇದೆಯೋ ಅಥವಾ ನೀವು ಯಾವ ದೇವರಿಗೆ ಈ ದೀಪ ಹಚ್ಚಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಮಾಡಿ. ಈ ದೀಪಾರಾಧನೆಯಿಂದ ತುಂಬ ಒಳ್ಳೆ ಫಲಗಳೇ ಸಿಗುತ್ತೆ. ಸ್ನೇಹಿತರೆ, ತೆಂಗಿನಕಾಯಿ ದೀಪಾರಾಧನೆ ಬಗ್ಗೆ ಕೇಳಿದ್ರಿ, ನನಗೆ ಗೊತ್ತಿರುವಂಥ ಅಷ್ಟು ಮಾಹಿತಿಯನ್ನು ತಿಳಿಸಿದ್ದೀನಿ. ನಾನು ಕೂಡ ಈ ದೀಪಾರಾಧನೆ ಮಾಡಿದ್ದೀನಿ. ನಾನು ಕಾಲಭೈರವೇಶ್ವರನ ದೇವಸ್ಥಾನದಲ್ಲಿ ನಾನು ಈ ದೀಪ ಹಚ್ಚಿದ್ದೆ. ನೀವೇನಾದರೂ ಶಿವನ ದೇವಸ್ಥಾನದಲ್ಲಿ ಈ ದೀಪ ಹಚ್ತೀರಾ ಅಂದರೆ ಸೋಮವಾರ, ಗುರುವಾರ, ಭಾನುವಾರ ಹಚ್ಬೋದು. ಅಥವಾ ಹೆಣ್ಣು ದೇವರ ದೇವಸ್ಥಾನಗಳಲ್ಲಿ ಈ ದೀಪ ಹಚ್ತೀರಾ ಅಂದರೆ ಮಂಗಳವಾರ, ಶುಕ್ರವಾರ ಹಚ್ಚಿ. ಆ ರಾಹುಕಾಲದಲ್ಲೂ ಕೂಡ ಹಚ್ಬೋದು, ಅಥವಾ ಬೆಳಗ್ಗೆ ಅಥವಾ ಸಂಜೆ ಕೂಡ ಈ ದೀಪ ಹಚ್ಬೋದು. ನಾನು ದೀಪ ಹಚ್ಚುವಂಥ ಸಮಯ, ವಿಧಾನ ಎಲ್ಲನೂ ಕೂಡ ತಿಳಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಪೂರ್ತಿ ಮಾಹಿತಿಯನ್ನು ತಿಳ್ಕೊಳ್ಳಿ. ಏನೇ ಡೌಟ್ ಇದ್ದರೂ ಕಮೆಂಟ್ಸಲ್ಲಿ ಕೇಳಿ, ಸಾಧ್ಯವಾದಷ್ಟು ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ವಿಡಿಯೋ ನೋಡುವಂಥವ್ರು ನಿಮ್ದು ಏನೇ ಪ್ರಶ್ನೆ ಇದ್ದರೂ ಮೊದಲು ಕಮೆಂಟ್ಸನ್ನು ಚೆಕ್ ಮಾಡಿ. ಯಾಕೆ ಹೇಳ್ತೀನಿ ಅಂದರೆ, ನೀವು ಕೇಳಬೇಕು ಅಂದ್ಕೊಂಡಿರೋ ಪ್ರಶ್ನೆ ಬೇರೆ ಯಾರಾದರೂ ಕೇಳಿರ್ತಾರೆ, ಅವ್ರಿಗೆ ಉತ್ತರ ಸಿಕ್ಕಿರುತ್ತೆ. ನೀವು ಕಮೆಂಟ್ಸನ್ನು ಓದೋದ್ರಿಂದ ನಿಮಗೆ ಅಲ್ಲೇ ಉತ್ತರ ಸಿಕ್ಬಿಡತ್ತೆ. ಕೆಲವೊಂದು ಸಲ ಟೆಕ್ನಿಕಲ್ ಪ್ರಾಬ್ಲಮಿಂದ ನೀವು ಮಾಡುವಂಥ ಕಮೆಂಟ್ಸ್ ನನಗೆ ತುಂಬ ನಿಧಾನವಾಗಿ ಶೋ ಆಗುತ್ತೆ, ಅಂದರೆ ನಿಧಾನವಾಗಿ ಕಾಣಿಸುತ್ತೆ. ಇದರಿಂದ ನಾನು ರಿಪ್ಲೈ ಮಾಡೋದು ಕೂಡ ಲೇಟ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಒಂದ್ಸಲ ಕಮೆಂಟ್ಸನ್ನು ಕೂಡ ಚೆಕ್ ಮಾಡಿ. ನೀವು ಕೇಳಬೇಕು ಅಂದ್ಕೊಂಡಿರೋ ಪ್ರಶ್ನೆ ಬೇರೆ ಇನ್ಯಾರಾದರೂ ಕೇಳಿರ್ತಾರೆ, ಹಾಗಾಗಿ ನಿಮ್ಗೆ ಅದರಲ್ಲೇ ಕೂಡ ಉತ್ತರ ಸಿಗುತ್ತೆ. ಒಂದು ವಿಚಾರ ನೆನ್ಪಿಟ್ಕೊಳ್ಳಿ, ಈ ದೀಪಾರಾಧನೆ ಮಾಡೋದಕ್ಕೆ ಚೆನ್ನಾಗಿ ಬಲ್ತಿರೋ ಅಂಥ ತೆಂಗಿನಕಾಯಿ ತಗೊಳ್ಳಿ. ಆ ತೆಂಗಿನಕಾಯನ್ನು ಸರಿಯಾಗಿ ಮಧ್ಯಭಾಗಕ್ಕೇನೆ ಒಡಿಬೇಕು, ಯಾಕಂದರೆ ಎರಡೂ ದೀಪಗಳು ಒಂದೇ ಸಮನಾಗಿರಬೇಕು. ಹಾಗೆ ಈ ದೀಪ ಹಚ್ಚುವಂಥವ್ರು ಒಂದು ದಿನದ ಮಟ್ಟಿಗೆ ಹಚ್ಚೋರಾದರೆ ಯಾವುದೇ ನಿಯಮಗಳಿರೋದಿಲ್ಲ. ಸಂಕಲ್ಪ ಮಾಡಿಕೊಂಡು ಎಂಟು ವಾರ, ಒಂಬತ್ತು ವಾರ, ಇಪ್ಪತ್ತೊಂದು ವಾರ ಈ ರೀತಿ ನೀವು ಹಚ್ತೀರಾ ಅಂದರೆ ನಾನ್ ವೆಜ್ಜನ್ನು ತಿನ್ನೋ ಹಾಗಿಲ್ಲ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?